ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಕಟ್ಟಿರುವಂತಹ ಈ ದೇವಸ್ಥಾನವನ್ನು ನಾವು ಇದನ್ನು ರಾಜದ್ರಾಜ ದೇವಾಲಯ ಅಂತಲೂ ಕರಿತೀವಿ. ಇದನ್ನು ಈ ವಾಸ್ತುಶಿಲ್ಪಶಾಸ್ತ್ರಕ್ಕೆ ಬರೋದಾದರೆ ಇದನ್ನು ವೇಸರ ಶೈಲಿಯ ದೇವಸ್ಥಾನಗಳಂತ ಹೇಳ್ತೀವಿ. ವೇಸರ ಶೈಲಿಯ ದೇವಸ್ಥಾನಗಳನ್ನು ಪ್ರಚುರಪಡಿಸಿದವರೇ ಕಲ್ಯಾಣ ಚಾಲುಕ್ಯರ 6ನೇ ವಿಕ್ರಮಾದಿತ್ಯನ ಕಾಲದಲ್ಲಿರುವಂಥ ಸ್ಥಪತಿಗಳು. ಸ್ಥಪತಿಗಳು ಅಂದರೆ ಮೇನ್ ಆರ್ಕಿಟೆಕ್ಟ್ಸ್, ಅವರಿಗೆ ಪ್ರಧಾನ ಶಿಲ್ಪಕಾರರು ಅಂತಲೂ ಸಹ ಕರೀತಾರೆ. ಅವರ ಇದನ್ನು ವೇಸರ ಶೈಲಿಯ ದೇವಸ್ಥಾನಗಳನ್ನು ಕಟ್ಟಿಸಿದರು. ಈ ವೇಸರ ಶೈಲಿಯ ದೇವಸ್ಥಾನಗಳ ಒಂದು ವಾಸ್ತುಶಿಲ್ಪ ಹೇಗಿರ್ತದಂದರೆ ಇದನ್ನು 4 ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಗರ್ಭಾಲಯ, ಸುಖನಾಸಿ, ನವರಂಗ ಮತ್ತು ಮುಖಮಂಟಪ. ಇಲ್ಲಿ 4 ಭಾಗಗಳನ್ನಾಗಿ ವಿಂಗಡಣೆ ಮಾಡಿ ಅತ್ಯಂತ ಸುಂದರವಾಗಿ ದೇವಾಲಯಗಳನ್ನು ಕಟ್ತಾರೆ. ಇದರ ಕಾನ್ಸೆಪ್ಟ್ ಏನಂದರೆ ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿಯನ್ನು ಕೊಲ್ಯಾಬ್ರೇಷನ್ ಮಾಡಿ, ಅಂದರೆ ಮಿಳಿತಗೊಳಿಸಿ ಇದನ್ನು ಅದ್ಭುತವಾದಂಥ ಶೈಲಿಯನ್ನು ಪ್ರಚುರಪಡಿಸಿದರು. ಇದನ್ನು ವೇಸರ ಶೈಲಿ ಅಂತಲೂ ಕೂಡ ಕರಿತೀವಿ. ಈ ವೇಸರ ಶೈಲಿಯ ಒಂದು ಇಂಪಾರ್ಟೆನ್ಸ್ ಏನಂದರೆ ಗರ್ಭಾಲಯ ಭಾಗದಲ್ಲಿ ದೇವರಿಗೆ ಮಾತ್ರ ಸೀಮಿತವಾದಂಥ ಪ್ರದೇಶ, ಸುಖನಾಸಿ ಅಂದರೆ ಅಲ್ಲಿ ಭಕ್ತಾದಿಗಳಿಗೆ ಸೀಮಿತವಾದಂಥ ಪ್ರದೇಶ. ಅದರ ಮುಂದೆ ನಂತರ ಬರುವಂಥದ್ದು ನವರಂಗ ಅಂತ ಹೇಳ್ತೀವಿ. ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ವು, ಅದನ್ನು ನವರಂಗ ಅಂತ ಕರಿತೀವಿ. ಅಲ್ಲಿ ಅಷ್ಟಲಕ್ಷ್ಮಿಯರ ವಿಗ್ರಹಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ರು. ಇವತ್ತು ಅದು ಅಲ್ಲಿ ಆ ಭಾಗದಲ್ಲಿ ಲಕ್ಷ್ಮಿಯ ವಿಗ್ರಹಗಳು ಇಲ್ಲ, ಸಾಕಷ್ಟು ನಾಶ ಆಗಿರುವಂಥದ್ದು. ಮತ್ತು ಅಲ್ಲಿ ನವಗ್ರಹ ಮಂಟಪನೂ ಕೂಡ ಇದೆ. ಆ ನವಗ್ರಹ ಮಂಟಪದಲ್ಲಿ ಕೂಡ ನಾವು ಸಹ ಅಲ್ಲಿನೂ ಸಹ ಮೂರ್ತಿಗಳನ್ನು ಸಹ ಅಲ್ಲಿಂದ ತೆಗೆದುಕೊಂಡು ಹೋಗಲಾಗಿದೆ. ಸಾಕಷ್ಟು ನಾಶ ಆಗಿರುವಂಥದ್ದು. ಹೀಗೆ ಮುಂದೆ ಬರುವಂಥದ್ದು ನಾವು ಇಲ್ಲಿ ನಿಂತಿರುವಂಥದ್ದು ಭಾಗಕ್ಕೆ ನಾವು ಮುಖಮಂಟಪ ಅಂತ ಕರಿತೀವಿ. ಇಲ್ಲಿ ನೃತ್ಯ, ಸಂಗೀತ, ಭಜನೆ ಈ ಥರದ ಕಾರ್ಯಕ್ರಮ ನಡೀತಾ ಇದ್ವು. ಇದರ ಸುತ್ತರದೂ ಸಹ ಕಕ್ಷಾಸನಗಳು ಅಂತ ಹೇಳ್ತೀವಿ. ಕಕ್ಷೆ ಅಂದರೆ ಹೊರಗಡೆ ಮತ್ತು ಆಸನ ಅಂದರೆ ಕೂಡುವಂಥ ಸ್ಥಾನ. ಒಂದು ಭಾಗದಲ್ಲಿರುವಂಥ ದಕ್ಷಿಣ ಭಾಗದಲ್ಲಿರುವಂಥ ಕಕ್ಷಾಸನ ಸಂಪೂರ್ಣ ನಾಶ ಆಗಿರುವುದರಿಂದ ಉತ್ತರ ಭಾಗದಲ್ಲಿ ಕಕ್ಷಾಸನ ಇದೆ. ಅಲ್ಲಿ ಕೂತ್ಕೊಂಡು ಯಾವುದೇ ಭಾಗದಲ್ಲಿ ಕೂತ್ಕೊಂಡ್ರೂ ಸಹ ಮಧ್ಯ ಮಾಡುವಂಥ ಯಾರಾದರೂ ನೃತ್ಯ ಮಾಡ್ತಿದ್ರಂದರೆ ಅವ್ರಿಗೆಲ್ಲವನ್ನ ಎಲ್ಲರಿಗೂ ಸಹ ಅವರಿಗೆ ಅದು ಸಂಪೂರ್ಣವಾಗಿ ಕಾಣುವಂತೆ ಇದನ್ನು ಸೃಷ್ಟಿ ಮಾಡಲಾಗಿದೆ. ಇದನ್ನು ನಾವು ಮುಖಮಂಟಪ ಅಂತಲೂ ಕರಿತೀವಿ. ಈ ದೇವಾಲಯವನ್ನು ಬಿಟ್ಟು ಸಹ ಮಹಾದೇವ ದಂಡನಾಯಕ ಈ ಪ್ರಾಂಗಣದಲ್ಲಿ ಸುಮಾರು 11 ದೇವಾಲಯಗಳನ್ನು ಕಟ್ಟಿದ. ಅದರಲ್ಲಿ ಆತನ ತಂದೆಯ ಹೆಸರು ಮೂರ್ತಿನಾರಾಯಣ, ಮೂರ್ತಿನಾರಾಯಣ ದೇವಸ್ಥಾನವನ್ನು ಮತ್ತು ಆತನ ತಾಯಿಯ ಹೆಸರು ಚಂದ್ರಲೇಶ್ವರಿ, ಚಂದ್ರಲೇಶ್ವರಿ ದೇವಸ್ಥಾನವನ್ನು ಮತ್ತು ಆತ ಅತ್ಯಂತ ಪರಾಕ್ರಮಶಾಲಿಯಾಗಿರೋದ್ರಿಂದ ಕಾಲಭೈರವ ದೇವಸ್ಥಾನವನ್ನು ಈ ದೇವಸ್ಥಾನದ ಎಡಪಾರ್ಶ್ವದಲ್ಲಿ ಕಟ್ಟಿದ ಅಂಥೇಳಿ ಶಾಸನದಲ್ಲಿ ಬರ್ತದೆ.
ಆದರೆ ಈಗ ಆ ಭಾಗದಲ್ಲಿರುವಂಥ ಮಂಟಪಗಳಲ್ಲಿ ಮತ್ತು ಆ ದೇವಾಲಯಗಳಲ್ಲಿ ಮೂರ್ತಿಗಳನ್ನು ಸಂಪೂರ್ಣ ನಾಶ ಮಾಡಲಾಗಿದೆ. ಯಾವ ದೇವಸ್ಥಾನಗಳು ಅಲ್ಲಿ, ಯಾವ ದೇವರುಗಳು ಆ ದೇವಸ್ಥಾನಗಳಿದ್ವು ಅಂತ ಹೇಳಿ ಅದನ್ನು ಟ್ರೇಸ್ ಮಾಡಲಿಕ್ಕೆ ಸಾಧ್ಯ ಆಗದಂತೆ ಪರಿಸ್ಥಿತಿಯಲ್ಲಿ ಅವು ಇವೆ. ಸಾಕಷ್ಟು ನಾಶ ಆಗಿರುವಂಥ ದೇವಸ್ಥಾನಗಳಿವೆ. ಒಂದು ದೇವಸ್ಥಾನ ಸಂಪೂರ್ಣ ನಾಶ ಆಗಿರೋದ್ರಿಂದ ಅದರಲ್ಲಿ 11ರಲ್ಲಿ 10 ದೇವಸ್ಥಾನಗಳು ಉಳಿದಿರುವಂಥದ್ದು. 10ರಲ್ಲಿ 4ರಲ್ಲಿ ಮಾತ್ರ ಶಿವಲಿಂಗಗಳಿವೆ. ಅವು ಸಹ ಸಂಪೂರ್ಣ ಭಗ್ನ ಆಗಿರೋದ್ರಿಂದ ಹಿಂದೂ ಧರ್ಮದ ಪ್ರಕಾರ ಆ ದೇವಸ್ಥಾನಗಳಿಗೆ ಪೂಜೆ ಮಾಡೋದನ್ನು ನಾವು ನಿಲ್ಲಿಸಿದ್ದೇವೆ. ಮತ್ತು ಮಹಾದೇವನಿಗೆ, ಮೇನ್ ದೇವಸ್ಥಾನ ಇರುವಂಥ ಮಹಾದೇವನಿಗೆ ಮಾತ್ರ ಇಲ್ಲಿ ಪೂಜೆ ಸಲ್ಲಿಸುವಂಥದ್ದು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.